ಆಷಾಢ ಶುದ್ಧ ಷಷ್ಠಿಯ ದಿವಸ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದಿವ್ಯವಾಗಿರತಕ್ಕಂತಹ ಪರಂಪರೆಯಲ್ಲಿ ರಾಯರಿಂದ ಏಳನೆಯವರಾಗಿ ಆ ಪೀಠವನ್ನು ಅಲಂಕರಿಸಿರತಕ್ಕಂತಹ ಮಹಾನುಭಾವರು ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು. ರಾಘವೇಂದ್ರ ಸ್ವಾಮಿಗಳವರೇ ಭೂಮಿಯಲ್ಲಿ ಎಲ್ಲರ ದೃಷ್ಟಿಗೆ ಗೋಚರರಾಗಿ ಇರುವಾಗಲೇ ಒಂದು ಭವಿಷ್ಯವನ್ನು ನುಡಿದಿದ್ರಂತೆ. ಸಪ್ತಮೋ ಮತ್ಸಮೋ ಯೋಗಿ ವರದೇಂದ್ರೋ ಭವಿಷ್ಯತಿ ಅಂತ ಹೇಳಿ, ನನ್ನಿಂದ ಏಳನೆಯವರಾಗಿ ಈ ಪೀಠದಲ್ಲಿ ವಿರಾಜಮಾನರಾಗತಕ್ಕಂಥವರು ಶ್ರೀ Varadendra Thirtharu. ಅವರು ಮತ್ಸಮಃ ಅಂದರೆ ನನ್ನ ಸಮರು ಅಂತಂದರೆ ನನ್ನಂತೆಯೇ ಅವರು ಮಾನ್ಯರಾಗ್ತಾರೆ, ವರದಾತೃಗಳಾಗಿ ಮೆರೀತಕ್ಕಂಥವರಾಗ್ತಾರೆ. ಹೇಗೆ ರಾಘವೇಂದ್ರ ಸ್ವಾಮಿಗಳವರು ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳಿ ಹೇಳಿದ ಹಾಗೆ ಎಲ್ಲರಿಗೂ ಬೇಡಿದ ಇಷ್ಟಾರ್ಥಗಳನ್ನು ಕೊಡುತ್ತಾ ವರಪ್ರದರಾಗಿದ್ದಾರೋ ಅದರಂತೆ ಅಂಥದ್ದೇ ಒಂದು ಹೆಸರನ್ನು ಪಡೆದವರು ವರದ ಇಂದ್ರ, ವರಗಳನ್ನು ಕೊಡುವವರಲ್ಲಿಯೇ ಅತ್ಯಂತ ಶ್ರೇಷ್ಠರಾಗಿರತಕ್ಕಂಥವರು ಅನ್ನುವ ಅರ್ಥದಲ್ಲಿ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ಪರಂಪರೆಯಲ್ಲಿ ವಿರಾಜಮಾನರಾಗಿರತಕ್ಕಂಥವರು. ಅಂತಹ ಶ್ರೀ ವರದೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಮಹಾತ್ಮ್ಯ, ಅವರ ಚರಿತ್ರೆಯನ್ನು ಯಥಾಶಕ್ತಿ ಯಥಾಮತಿಯಾಗಿ ನಮ್ಮ ಯೋಗ್ಯತಾನುಸಾರವಾಗಿ ಕಿಂಚಿತ್ತು ಚಿಂತನೆ ಮಾಡುವುದು ಅಂತಾದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಅಣ್ಣಂದಿರು ಗುರುರಾಜಾಚಾರ್ಯರು ಅಂತ ಹೇಳಿ, ಅವರ ಮಕ್ಕಳು ವೆಂಕಟನಾರಾಯಣಾಚಾರ್ಯರು ಅಂತ. ಅವರಿಗೆ ಐದು ಜನ ಮಕ್ಕಳಿದ್ದರು. ಆ ಐದು ಜನರಲ್ಲಿ ನಾಲ್ಕು ಜನರು ಕ್ರಮೇಣ ರಾಯರ ನಂತರದಲ್ಲಿ ಆ ದಿವ್ಯವಾಗಿರತಕ್ಕಂತಹ ಪೀಠದಲ್ಲಿ ಅವರು ಅಲಂಕೃತರಾಗಿದ್ದಾರೆ. ಅವರಲ್ಲಿ ವೆಂಕಣ್ಣಾಚಾರ್ಯರು ಅನ್ನುವಂಥವರು ಯೋಗೀಂದ್ರ ತೀರ್ಥರಾಗಿ ಬಂದರು, ವಾಸುದೇವಾಚಾರ್ಯರು ಅನ್ನುವಂಥವರು ಸುರೀಂದ್ರ ತೀರ್ಥರಾಗಿ ಬಂದರು, ಮುದ್ದು ವೆಂಕಟಕೃಷ್ಣಾಚಾರ್ಯರು ಅನ್ನುವಂಥವರು ಸುಮತೀಂದ್ರ ತೀರ್ಥರಾಗಿ ಆ ಪೀಠದಲ್ಲಿ ವಿರಾಜಿಸಿದರು. ಹಾಗೆ ವಿಜಯೀಂದ್ರಾಚಾರ್ಯರು ಅನ್ನುವಂಥವರು ಉಪೇಂದ್ರ ತೀರ್ಥರಾಗಿ ಬಂದರು. ಅನಂತರದಲ್ಲಿ ರಾಯರಿಂದ ಐದನೆಯವರಾಗಿ ರಾಯರ ಪೂರ್ವಾಶ್ರಮದ ಮರಿಮಕ್ಕಳು, ಅಂದರೆ ರಾಯರ ಪೂರ್ವಾಶ್ರಮದ ಮಕ್ಕಳು ಅವರು ಲಕ್ಷ್ಮೀನಾರಾಯಣಾಚಾರ್ಯರು ಅಂತ ಹೇಳಿ, ಅವರ ಮಕ್ಕಳು ಪುರುಷೋತ್ತಮಾಚಾರ್ಯರು, ಅವರ ಮಕ್ಕಳೇ ಶ್ರೀನಿವಾಸಾಚಾರ್ಯರು ಅಂತ ಹೇಳಿ, ಅವರೇ ಮುಂದೆ ಆ ಪರಂಪರೆಯಲ್ಲಿ ರಾಯರಿಂದ ಐದನೆಯವರಾಗಿ ಶ್ರೀ ವಾದೀಂದ್ರ ತೀರ್ಥರು ಅಂತ ಪ್ರಖ್ಯಾತರಾಗಿದ್ದಾರೆ. ಮಂತ್ರಾಲಯದಲ್ಲಿ ರಾಯರ ಎಡಬದಿಯಲ್ಲಿ ನಾವು ಅವರ ವೃಂದಾವನವನ್ನು ಕಾಣುತ್ತೇವೆ. ರಾಘವೇಂದ್ರ ಸ್ವಾಮಿಗಳವರಿಗೆ ಅಂತ ಮೊದಲೊಂದು ವೃಂದಾವನವನ್ನು ನಿರ್ಮಾಣ ಮಾಡಿದಾಗ ರಾಯರು ಹೇಳಿದ್ರಂತೆ, ನನಗೆ ಈ ವೃಂದಾವನ ಆಗುವುದಿಲ್ಲ, ರಾಮದೇವರು ಕೂತಂತಹ ಶಿಲೆಯಿಂದಲೇ ನನ್ನ ವೃಂದಾವನ ನಿರ್ಮಾಣ ಆಗಬೇಕು ಅಂತ ಹೇಳಿ. ಹಾಗಾದರೆ ಇದನ್ನು ಏನು ಮಾಡುವುದು ಅಂತ ಕೇಳಿದಾಗ ಅವರೇ ಮುಂದೆ ಭವಿಷ್ಯ ಹೇಳಿದ್ರಂತೆ ರಾಘವೇಂದ್ರ ಸ್ವಾಮಿಗಳವರು, ಮುಂದೆ ನನ್ನ ಪರಂಪರೆಯಲ್ಲಿ ವಾದೀಂದ್ರ ತೀರ್ಥರು ಅಂತ ಬರ್ತಾರೆ, ಅವರಿಗೆ ಈ ವೃಂದಾವನ ಇರಲಿ ಅಂತ ಹೇಳಿ. ಅದರಂತೆ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ರಾಯರಿಂದ ವಿಶೇಷವಾಗಿ ಅನುಗೃಹೀತರು, ರಾಯರ ಬಳಿಯಲ್ಲೇ ನಿಂತು ನಮ್ಮನ್ನೆಲ್ಲ ರಕ್ಷಣೆ ಮಾಡತಕ್ಕಂಥವರಾಗಿದ್ದಾರೆ. ಅವರ ನಂತರದಲ್ಲಿ ಮುಂದೆ ವಸುಧೇಂದ್ರ ತೀರ್ಥರು ಅಂತ ಪೀಠಕ್ಕೆ ಬಂದಿದ್ದಾರೆ. ವಸುಧೇಂದ್ರ ತೀರ್ಥರು ಬೇರೆ ಯಾರೋ ಅಲ್ಲ, ವಾದೀಂದ್ರ ತೀರ್ಥರ ಪೂರ್ವಾಶ್ರಮದ ತಮ್ಮಂದಿರು ವೇಣುಗೋಪಾಲಾಚಾರ್ಯರು ಅಂತ ಹೇಳಿ. ಅವರಿಗೆ ಮೂರು ಜನ ಮಕ್ಕಳು, ಪುರುಷೋತ್ತಮಾಚಾರ್ಯರು, ಬಲರಾಮಾಚಾರ್ಯರು ಮತ್ತೆ ಲಕ್ಷ್ಮೀನಾರಾಯಣಾಚಾರ್ಯರು ಅಂತ ಹೇಳಿ. ಅವರಲ್ಲಿ ದೊಡ್ಡವರು ಏನು ಪುರುಷೋತ್ತಮಾಚಾರ್ಯರು ಅಂತಿದ್ದಾರೆ, ಅವರೇ ಮುಂದೆ ಈ ವೇದಾಂತ ಸಾಮ್ರಾಜ್ಯದಲ್ಲಿ ವಸುಧೇಂದ್ರ ತೀರ್ಥರು ಅಂತ ವಿಖ್ಯಾತರಾಗಿದ್ದಾರೆ. ಕೆಂಚನಗುಡ್ಡದಲ್ಲಿ ನಾವು ಅವರ ವೃಂದಾವನವನ್ನು ಕಾಣುತ್ತೇವೆ. ದೊಡ್ಡ ತಪಸ್ವಿಗಳು, ಇಂದಿಗೂ ಕೂಡ ಅನೇಕ ಜನ ಭಕ್ತರಿಗೆ ಅನುಗ್ರಹವನ್ನು ಮಾಡತಕ್ಕಂಥವರು, ಅನೇಕ ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಮಹಾನುಭಾವರು ಶ್ರೀ ವಸುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ನಂತರದಲ್ಲಿ ಈ ಪೀಠವನ್ನು ಅಲಂಕರಿಸಿರತಕ್ಕಂಥವರೇ ಶ್ರೀ Varadendra Thirtharu. ಪೂರ್ವಾಶ್ರಮದಲ್ಲಿ ಬಲರಾಮಾಚಾರ್ಯರು ಅಂತ ಪ್ರಖ್ಯಾತರಾಗಿರತಕ್ಕಂಥವರು, ದಿವ್ಯವಾಗಿರತಕ್ಕಂತಹ ಷಾಷ್ಠಿಕ ಮನೆತನದಲ್ಲಿ ಬಂದಿರತಕ್ಕಂಥವರಾಗಿದ್ದಾರೆ. ಅವರು ಸುಮಾರು ಹದಿನೇಳುನೂರ ಅರವತ್ತೊಂದನೇ ಇಸ್ವಿಯಲ್ಲಿ ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷಿಕ್ತರಾಗಿ ಶ್ರೀ Varadendra Thirtharu ಅನ್ನುವಂತಹ ನಾಮವನ್ನು ಗುರುಗಳಿಂದ ಪಡೀತಾ ಇದ್ದಾರೆ. ಹದಿನೇಳುನೂರ ಅರವತ್ತೊಂದನೆಯ ಇಸ್ವಿಯಿಂದ ಹದಿನೇಳುನೂರ ಎಂಬತ್ತೈದರವರೆಗೂ, ಅಂದರೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವರು ಪೀಠದಲ್ಲಿ ವಿರಾಜಮಾನರಾಗಿದ್ದು ಅನೇಕ ಅಪೂರ್ವವಾಗಿರತಕ್ಕಂತಹ ದಿವ್ಯವಾಗಿರತಕ್ಕಂತಹ ಕಾರ್ಯಗಳನ್ನು ಮಾಡಿದ್ದಾರೆ. ನಾನಾ ತರಹದ ಮಹಿಮೆಗಳನ್ನು ತೋರಿಸಿದ್ದಾರೆ. ಅಸಂಖ್ಯ ಭಕ್ತ ಜನರನ್ನ ಉದ್ಧಾರ ಮಾಡಿರತಕ್ಕಂಥವರಾಗಿದ್ದಾರೆ. ವಾದಿ ನಿಗ್ರಹವನ್ನು ಮಾಡುತ್ತಾ ಶ್ರೀಮದಾಚಾರ್ಯರ ಮತವನ್ನ ಎಲ್ಲ ಕಡೆಯಲ್ಲಿಯೂ ಕೂಡ ಅವರು ಪ್ರಸಾರ ಮಾಡುತ್ತಾ ಬಂದರು. ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ ಅಂತ ಏನು ಶ್ರೀ ಮಧ್ವಾಚಾರ್ಯರ ಆದೇಶ ಇದೆ, ಅದನ್ನು ನಿರಂತರವಾಗಿ ಅವರು ಪಾಲನೆಯನ್ನ ಮಾಡುತ್ತಾ ಎಲ್ಲ ಕಡೆಯಲ್ಲಿಯೂ ಹರಿಸರ್ವೋತ್ತಮತ್ವದ ಸ್ಥಾಪನೆ, ಮತ್ತೆ ಯಾರದನ್ನು ಅಲ್ಲಗಳೀತಾರೆ ಅಂತಹ ಪ್ರತಿವಾದಿಗಳನ್ನು ನಿಗ್ರಹ ಮಾಡುತ್ತಾ ಅನೇಕ ಪ್ರದೇಶಗಳಲ್ಲಿ ಸಂಚಾರವನ್ನು ಮಾಡುತ್ತಾ ಅಲ್ಲಲ್ಲಿರುವಂತಹ ಭಕ್ತರ ಆಪತ್ತುಗಳನ್ನು ಪರಿಹಾರ ಮಾಡಿ ಅವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡತಕ್ಕಂಥವರಾಗಿದ್ದಾರೆ. ತಪ್ತಮುದ್ರಾಧಾರಣೆಯನ್ನು ಮಾಡುವ ಮೂಲಕ ಅನೇಕ ಜನರಿಗೆ ದಿವ್ಯವಾಗಿರತಕ್ಕಂತಹ ವೈಷ್ಣವ ದೀಕ್ಷೆಯನ್ನು ಪ್ರದಾನವನ್ನು ಮಾಡಿದ್ದಾರೆ. ಅಂತಹ ಶ್ರೀ Varadendra Thirtharu ಪೂರ್ವಾಶ್ರಮದಲ್ಲಿ ಮೊದಲು ತಮ್ಮ ತಂದೆಯವರಲ್ಲಿ ಸ್ವಲ್ಪ ಕಾಲ ಅಧ್ಯಯನವನ್ನು ಮಾಡುತ್ತಾರೆ. ನಂತರದಲ್ಲಿ ಶ್ರೀ ವಾದೀಂದ್ರ ತೀರ್ಥರಲ್ಲಿ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದರು. ಅದ್ವಿತೀಯವಾಗಿರತಕ್ಕಂತಹ ಪಾಂಡಿತ್ಯವನ್ನು ಗಳಿಸಿರತಕ್ಕಂಥವರು ಶ್ರೀ Varadendra Thirtharu. ಇವತ್ತು ನಮಗೆ ಅವರು ರಚನೆ ಮಾಡಿರುವಂತಹ ಕೃತಿಗಳು ಅಂತ ಹೆಚ್ಚಿಗೆ ಸಿಗುವುದಿಲ್ಲ. ಆದರೆ ಅವರ ಶಾಸ್ತ್ರ ಪಾಂಡಿತ್ಯ ಎಷ್ಟು ದೊಡ್ಡದಿದೆ ಅಂತ ನಾವು ಅದನ್ನು ತಿಳಿಬೇಕಾದರೆ ಒಂದೇ ದೃಷ್ಟಾಂತ. ಇವತ್ತು ಏನು ಕನ್ನಡದ ನ್ಯಾಯಸುಧಾ ಅಂತ ಪ್ರಸಿದ್ಧವಾಗಿರತಕ್ಕಂತಹ ಹರಿಕಥಾಮೃತ ಸಾರ ಇದೆ, ಅಂತಹ ಶ್ರೀ ಹರಿಕಥಾಮೃತ ಸಾರ ಗ್ರಂಥವನ್ನು ಜಗತ್ತಿಗೆ ಕೊಟ್ಟಂತಹ ಶ್ರೀ ಜಗನ್ನಾಥದಾಸವರಿಯರು ಶ್ರೀ ವರದೇಂದ್ರ ಸ್ವಾಮಿಗಳವರ ಶಿಷ್ಯರಾಗಿದ್ದಾರೆ. ಅಂದರೆ ಜಗನ್ನಾಥದಾಸರು ವರದೇಂದ್ರ ಶ್ರೀಪಾದಂಗಳವರ ಬಳಿಯಲ್ಲೇ ವಿಶೇಷವಾಗಿ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ವೇದಗಳ, ಉಪನಿಷತ್ತುಗಳ, ಪಂಚರಾತ್ರಗಳ, ವಿಷ್ಣು ರಹಸ್ಯಾದಿ ಗ್ರಂಥಗಳ ಮರ್ಮವನ್ನು ತಾವು ಚೆನ್ನಾಗಿ ಅರಿತು ಶ್ರೀಮದಾಚಾರ್ಯರ ಸಿದ್ಧಾಂತದ ಅಪೂರ್ವವಾಗಿರತಕ್ಕಂತಹ ಪ್ರಮೇಯಗಳನ್ನೆಲ್ಲ ವರದೇಂದ್ರ ಸ್ವಾಮಿಗಳಿಂದ ಅವರು ಚೆನ್ನಾಗಿ ಅಧ್ಯಯನವನ್ನು ಮಾಡಿ ಅದನ್ನೇ ನಮಗೆ ಹರಿಕಥಾಮೃತ ಸಾರದ ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ವರದೇಂದ್ರ ತೀರ್ಥರ ಪಾಂಡಿತ್ಯ ಅದೆಷ್ಟು ಮಿಗಿಲಾಗಿರುವಂತಹದ್ದು ಅನ್ನೋದು ಇದರಿಂದಲೇ ನಾವು ಊಹೆ ಮಾಡಬಹುದು. ಮತ್ತೆ ಜಗನ್ನಾಥದಾಸರು ಕೂಡ ತಮ್ಮ ಗುರುಗಳಾಗಿರತಕ್ಕಂತಹ ವರದೇಂದ್ರ ಸ್ವಾಮಿಗಳ ಮೇಲೆ ವರದೇಂದ್ರ ಪಂಚರತ್ನ ಮಾಲಿಕಾ ಸ್ತೋತ್ರ ಅಂತ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ ಎನ್ನುವಂತಹ ಪ್ರಸಿದ್ಧಿ ಇದೆ. ಇನ್ನು ಅನೇಕ ಹಾಡುಗಳನ್ನು ರಚನೆ ಮಾಡಿದ್ದಾರೆ ಜಗನ್ನಾಥದಾಸರು. ವರದೇಂದ್ರ ಸ್ವಾಮಿಗಳು ಸಂಚಾರ ಕ್ರಮೇಣ ಅನೇಕ ಪ್ರದೇಶಗಳಿಗೆ ಅವರು ದಿಗ್ವಿಜಯವನ್ನು ಮಾಡುವಂಥವರಾಗ್ತಾರೆ. ಅದರಲ್ಲೂ ಈ ದಕ್ಷಿಣ ದೇಶಗಳಲ್ಲಿ ಸಂಚಾರವನ್ನು ಮಾಡುವಾಗ ಆಯಾ ಊರುಗಳ ಆಯಾ ಪಟ್ಟಣಗಳಲ್ಲಿ ಹೋದಾಗ ಅಲ್ಲಲ್ಲಿರತಕ್ಕಂಥ ರಾಜರು ಅಥವಾ ನಾಯಕರು ಯಾರೆಲ್ಲ ಸಾಮಂತರಾಜರು ಯಾರಿರ್ತಾರೆ ಅವರು ವರದೇಂದ್ರ ಸ್ವಾಮಿಗಳನ್ನು ವಿಶೇಷವಾಗಿ ಸತ್ಕಾರ ಮಾಡಿ ಅನೇಕ ತರಹದ ಭೂಮಿ ಮುಂತಾದಂತಹ ಕಾಣಿಕೆಗಳನ್ನು ಅವರು ಶ್ರೀಮಠಕ್ಕೆ ಸಮರ್ಪಣೆ ಮಾಡಿದ್ದುಂಟು. ಹಾಗೆ ಒಮ್ಮೆ ಸೋಮರಾಜ ನಾಯಕ ಅನ್ನತಕ್ಕಂಥವರು ಸುಮಾರು ಹದಿನೇಳುನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜಯನಾಮ ಸಂವತ್ಸರ ಆಶ್ವಯುಜ ಶುದ್ಧ ಬಿದಿರೆ ದಿವಸ ಅನೇಕ ಭೂಮಿಗಳನ್ನು ಅವರು ಗುರುಗಳಿಗೆ ಸಮರ್ಪಣೆ ಮಾಡಿದ್ದಾರೆ ಅಂತ ನಾವು ಚರಿತ್ರೆಯಲ್ಲಿ ಕೇಳುತ್ತೇವೆ. ಅದರಂತೆ ಹದಿನೇಳುನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ವೀರವೆಂಕಟ ತಿರುಮಲರಾಯರು ಮೊದಲಾದಂಥವರು ಅನೇಕ ಜನ ಅನೇಕ ಗ್ರಾಮಗಳನ್ನು ವರದೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ದಾನ ಮಾಡಿ ಕೃತಾರ್ಥರಾಗತಕ್ಕಂಥವರಾಗಿದ್ದಾರೆ. ಇಂತಹ Varadendra Thirtharu ವಿಶೇಷವಾಗಿ ತಮ್ಮ ಕಾಲದಲ್ಲಿ ಶ್ರೀ ಹರಿದಾಸ ಸಾಹಿತ್ಯಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡಿರತಕ್ಕಂಥವರು. ಅವರ ಪ್ರಮುಖ ಶಿಷ್ಯರು ಜಗನ್ನಾಥದಾಸರು ಅಂತ ನಾವು ಅಂದರೆ ಹರಿದ ಉತ್ತಮ ಹರಿದಾಸರಾಗಿರತಕ್ಕಂಥ ಜಗನ್ನಾಥದಾಸರು ಅಂತ ನಾವು ಈಗಾಗಲೇ ಕೇಳಿದ್ದೇವೆ. ಅದರಂತೆ ಜಗನ್ನಾಥದಾಸರ ಶಿಷ್ಯರಾಗಿರತಕ್ಕಂತಹ ಪ್ರಾಣೇಶದಾಸರ ಮೇಲೂ Varadendra Thirtharu ವಿಶೇಷವಾಗಿರತಕ್ಕಂತಹ ಅನುಗ್ರಹವನ್ನು ಮಾಡಿದ್ದಾರೆ. ಶ್ರೀಗಳವರು ಒಮ್ಮೆ ಸಂಚಾರ ಕ್ರಮೇಣ ಲಿಂಗಸೂರೂರಿಗೆ ಬರತಕ್ಕಂಥವರಾಗಿದ್ದಾರೆ. ಪ್ರಾಣೇಶದಾಸರು ಅಲ್ಲೇ ಇದ್ದಂಥವರು. ಅವರ ಹೆಸರು ಕುಲಕರ್ಣಿ ಯೋಗೀಂದ್ರರಾಯರು ಅಂತ ಹೇಳಿ. ಅಂತಹ ಪ್ರಾಣೇಶದಾಸರ ಮನೆಯಲ್ಲಿಯೇನೇ ಸ್ವಾಮಿಗಳವರ ಭಿಕ್ಷಾ ಅನ್ನುವಂಥದ್ದು ಖಾತ್ರಿಯಾಗಿದೆ. ಅಲ್ಲೇ ವಿಶೇಷವಾಗಿ ಶ್ರೀಮನ್ ಮೂಲರಾಮಚಂದ್ರ ದೇವರ ಪೂಜಾ ಪಾಠ ಪ್ರವಚನ ಎಲ್ಲವನ್ನ ವರದೇಂದ್ರ ಸ್ವಾಮಿಗಳವರು ಮಾಡತಕ್ಕಂಥವರಾಗಿದ್ದಾರೆ. ಪ್ರಾಣೇಶದಾಸರು ಬಂದು ಗುರುಗಳಿಗೆ ನಮಸ್ಕಾರವನ್ನು ಮಾಡಿದಾಗ ಶ್ರೀಗಳವರು ಕೇಳಿದರಂತೆ, ರಾಮಚಂದ್ರ ದೇವರ ಪೂಜಾ ಎಲ್ಲ ಆಗಿದೆ, ನಮಗೆ ಕಾಣಿಕೆಯಾಗಿ ಏನು ನೀಡ್ತೀರಿ ಅಂತ ಹೇಳಿ. ಅಂದರೆ ಗುರುಗಳಿಗೆ ಯಾವುದೇ ತರಹದ ಈ ಕಾಣಿಕೆ ಅಂದರೆ ಸಂಪತ್ತಿನ ಮೇಲೆ ಅಪೇಕ್ಷೆ ಇಲ್ಲದಿದ್ದರೂ ಭಕ್ತರ ಉದ್ಧಾರಕ್ಕೋಸ್ಕರವಾಗಿ ಮುಂದೆ ಭಾವಿ ಕಾರ್ಯದ ಒಂದು ಸಲುವಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಪ್ರಾಣೇಶದಾಸರು ಕೇಳಿದರೆ, ಸ್ವಾಮಿ ಏನು ಬೇಕು ನಿಮಗೆ, ಎಲ್ಲವೂ ನಿಮ್ಮದೇನೆ. ಯಾಕೆಂದರೆ ಸರ್ವಂ ಗುರವು ನಿವೇದಯೇತು ಅಂತ ಶಾಸ್ತ್ರ ಹೇಳುತ್ತದೆ. ಏನಿರ್ತದೆ ಎಲ್ಲವೂ ಗುರುಗಳಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ. ಹಾಗಾಗಿ ಎಲ್ಲವೂ ನಿಮ್ಮದೇ, ನೀವು ಏನು ಬೇಕಾದರೂ ಸ್ವೀಕಾರ ಮಾಡಬಹುದು ಅಂತಂದಾಗ ವರದೇಂದ್ರ ಸ್ವಾಮಿಗಳು ಹೇಳುತ್ತಾರೆ, ನಮಗೆ ನಿಮ್ಮ ಮನೆಯ ಹಿತ್ತಲಿನಲ್ಲಿರತಕ್ಕಂತಹ ಸ್ವಲ್ಪ ಜಾಗ, ಒಂದು ಜೋಳದ ಬಣವೆ ಅಂತ ಹೇಳುತ್ತಾರೆ, ಆ ಸ್ಥಳವನ್ನು ಮಾತ್ರ ನಮಗೆ ನೀವು ನೀಡಬೇಕು ಅಂತ ಕೇಳಿದರಂತೆ. ಸರಿ, ಗುರುಗಳ ಅಪೇಕ್ಷೆ, ಗುರುಗಳು ಏನು ಕೇಳ್ತಾರೆ ಅದನ್ನು ಕೊಡ್ ಕೊಡಬೇಕು. ಹಾಗಾಗಿ ಸಂತೋಷದಿಂದ ಪ್ರಾಣೇಶದಾಸರು ಒಪ್ಪಿಕೊಳ್ಳುತ್ತಾರೆ. ಆದರೆ ಅದೇ ಸಮಯದಲ್ಲೇ ಅದನ್ನು ಅವರು ತೆಗೆದುಕೊಳ್ಳಿಲ್ಲಂತೆ. ಮುಂದೆ ನಾವು ಬರ್ತೇವೆ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ರಂತೆ ವರದೇಂದ್ರ ಸ್ವಾಮಿಗಳವರು. ಹಾಗೆ ಅಲ್ಲಿಂದ ಹೊರಟು ಸಂಚಾರ ಕ್ರಮೇಣ ಅನೇಕ ಪ್ರದೇಶಗಳಿಗೆ ಹೋಗ್ತಾ ಪ್ರಸಿದ್ಧವಾಗಿರತಕ್ಕಂತಹ ಗ್ವಾಲಿಯರ್ ಅನ್ನುವಂತಹ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅಲ್ಲಿಯ ರಾಜ ವರದೇಂದ್ರ ಸ್ವಾಮಿಗಳ ವಿಶೇಷವಾಗಿರತಕ್ಕಂಥ ಸತ್ಕಾರವನ್ನು ಮಾಡ್ತಾನೆ. ಆ ರಾಜನ ಸಮಕ್ಷಮದಲ್ಲೇ ನಡೆದಿರತಕ್ಕಂಥ ಒಂದು ವಾಕ್ಯಾರ್ಥದ ಸಭೆಯಲ್ಲಿ ಪ್ರತಿವಾದಿಯನ್ನು ನಿಗ್ರಹ ಮಾಡಿ ರಾಜನಿಂದ ವಿಶೇಷವಾಗಿರತಕ್ಕಂಥ ಗೌರವಗಳನ್ನು ಶ್ರೀ Varadendra Thirtharu ಪಡೀತಕ್ಕಂಥವರಾಗ್ತಾರೆ. ಹಾಗೆ ಅಲ್ಲಿಂದ ಮುಂದೆ ಹೊರಟು ಪೂನಾ ದೇಶಕ್ಕೆ ಬರ್ತಾ ಇದ್ದಾರೆ. ಅಂದರೆ ಇವತ್ತೇನು ನಾವು ಪೂನಾ ಅಂತ ಕರೀತೇವೆ, ಅದು ಹಿಂದೆ ಪುಣ್ಯಪತ್ತನ ಅಂತ ಹೇಳಿ ವಾದಿರಾಜಸ್ವಾಮಿಗಳವರ ಚರಿತ್ರೆಯಲ್ಲಿ ನಾವು ಪೂನೆಯ ಹೆಸರನ್ನು ಕೇಳುತ್ತೇವೆ. ರಾಜರು ಸಂಚಾರ ಕ್ರಮೇಣ ಅಲ್ಲಿ ಹೋದಾಗ ಅಲ್ಲಿ ಮಾಘಕಾವ್ಯಕ್ಕೆ ಮೆರವಣಿಗೆ ನಡೀತಾ ಇತ್ತು. ವಾದಿರಾಜ ಸ್ವಾಮಿಗಳು ನಮ್ಮಲ್ಲಿ ಒಂದು ಉತ್ತಮವಾದಂಥ ಕಾವ್ಯ ಇದೆ ಅಂತ ಹೇಳಿ ಹತ್ತೊಂಬತ್ತು ದಿವಸಗಳಲ್ಲಿ ಅವರು ಹತ್ತೊಂಬತ್ತು ಸರ್ಗಾತ್ಮಕವಾಗಿರತಕ್ಕಂಥ ಶ್ರೀ ರುಕ್ಮಿಣೀಶ ವಿಜಯವನ್ನು ರಚನೆ ಮಾಡಿ, ರುಕ್ಮಿಣೀಶ ವಿಜಯವೇ ಸರ್ವಸ್ತುತ್ಯವಾಗಿರತಕ್ಕಂತಹ ಸರ್ವೋತ್ಕೃಷ್ಟವಾಗಿರತಕ್ಕಂತಹ ಕಾವ್ಯ ಅಂತ ಅಂದಿನ ಕಾಲದಲ್ಲಿ ಆ ಗ್ರಂಥಕ್ಕೆ ಅಂಬಾರಿಯ ಮೇಲೆ ಕೂಡಿಸಿ ಮೆರವಣಿಗೆಯನ್ನು ಮಾಡಿದ್ದಾರೆ ಎನ್ನುವಂತಹ ಕಥೆಯನ್ನು ರಾಜರ ಚರಿತ್ರೆಯಲ್ಲಿ ನಾವು ಕೇಳುತ್ತೇವೆ. ಹಾಗೇನೆ ವರದೇಂದ್ರ ಸ್ವಾಮಿಗಳವರು ತಾವು ಪುಣ್ಯಪತ್ತನಕ್ಕೆ ದಿಗ್ವಿಜಯವನ್ನು ಮಾಡಿದಾಗ ಅಲ್ಲಿ ಪೇಶ್ವೆಯವರ ಆಡಳಿತದ ಒಂದು ಕಾಲ ಅದು. ಮಾಧವರಾಯರು ಅನ್ನತಕ್ಕಂಥವರು ಎಲ್ಲ ಆಡಳಿತವನ್ನು ನೋಡಿಕೊಳ್ಳತಕ್ಕಂಥವರು. ಅವರು ತಮ್ಮ ಅರಮನೆಗೆ ಸ್ವಾಮಿಗಳನ್ನು ಕರೆಸಿ ವಿಶೇಷವಾಗಿ ಸತ್ಕಾರವನ್ನು ಮಾಡುತ್ತಾರೆ. ಆಗ ಅವರ ಆಸ್ಥಾನದಲ್ಲಿರತಕ್ಕಂಥ ಒಬ್ಬ ಪಂಡಿತರು ರಾಮಶಾಸ್ತ್ರಿಗಳು ಅಂತ ಹೇಳಿ ಅವರ ಜೊತೆಯಲ್ಲಿ ವಾಕ್ಯಾರ್ಥ ಸಭೆ ಅಲ್ಲಿ ಏರ್ಪಾಟಾಗತ್ತೆ. ಸಭೆಯಲ್ಲಿ ರಾಮಶಾಸ್ತ್ರಿಗಳನ್ನುವಂತಹ ಪ್ರತಿವಾದಿಗಳೊಡನೆ ವಾಕ್ಯಾರ್ಥವನ್ನು ಮಾಡುತ್ತಾರೆ ವರದೇಂದ್ರ ಸ್ವಾಮಿಗಳವರು. ವಾಕ್ಯಾರ್ಥದಲ್ಲಿ ಪಣ ಏನು ಅಂತ ಕೇಳಿದರೆ, ಶ್ರೀಗಳವರು ತಾವು ಸೋತ್ರೆ ತಮ್ಮ ಎಲ್ಲ ಬಿರುದಾವಳಿಗಳು ಏನೆಲ್ಲ ತಮಗೆ ಮರ್ಯಾದೆಗಳು ಬಂದಿರ್ತಾವೆ ಅದೆಲ್ಲವನ್ನು ಬಿಟ್ಟು ಬಿಡಬೇಕು ಅಂತ. ಅದೇ ರಾಮಶಾಸ್ತ್ರಿಗಳು ಸೋತಾಗ ಪುಣೆಯಲ್ಲಿರತಕ್ಕಂತಹ ಅವರದ್ದೊಂದು ದೊಡ್ಡ ಮನೆ, ಆ ಮನೆಯನ್ನೇ ಅವರು ಗುರುಗಳಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಈ ತರಹದ ಒಂದು ಪಣವನ್ನು ಇಟ್ಟುಕೊಂಡು ವಾಕ್ಯಾರ್ಥವನ್ನು ಮಾಡ್ತಾರೆ. ಇಂತಹ ಒಂದು ವಾಕ್ಯಾರ್ಥದಲ್ಲಿ ವಾದೀಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಮಕ್ಕಳು ಜಯರಾಮಾಚಾರ್ಯರು ಅಂತ ಹೇಳಿ, ಮುಂದೆ ಅವರು ಶ್ರೀ ಧೀರೇಂದ್ರ ತೀರ್ಥರು ಅಂತ ಶ್ರೀಮಠದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಹೊಸ ರೀತಿಯಲ್ಲಿ ಅವರ ವೃಂದಾವನವನ್ನು ನಾವು ಕಾಣುತ್ತೇವೆ. ಅಂತಹ ಜಯರಾಮಾಚಾರ್ಯರು ಕೂಡ ಸ್ವಾಮಿಗಳಿಗೆ ಬೆಂಬಲವಾಗಿ ನಿಲ್ಲುವಂಥವರಾಗ್ತಾರೆ. ಅಂತಹ ವಾಕ್ಯಾರ್ಥದಲ್ಲಿ ವರದೇಂದ್ರ ಸ್ವಾಮಿಗಳವರು ಲೀಲಾಜಾಲವಾಗಿ ರಾಮಶಾಸ್ತ್ರಿಗಳನ್ನು ಸೋಲಿಸಿದಾಗ ಅವರು ತಮ್ಮ ಮನೆಯನ್ನೆಲ್ಲ ಗುರುಗಳಿಗೆ ಅವರು ಸ್ವಾಧೀನಪಡಿಸಿ ಅಲ್ಲಿಂದ ಕಾಶಿಯ ಕಡೆಗೆ ಹೊರಟು ಹೋಗುವಂಥವರಾಗ್ತಾರೆ. ರಾಜ ಇವರ ಒಂದು ವಾಕ್ಯಾರ್ಥದ ಶೈಲಿ, ಇವರ ಪಾಂಡಿತ್ಯ, ಇವರ ಒಂದು ಅಪೂರ್ವವಾಗಿರತಕ್ಕಂಥ ಪ್ರತಿಭೆಗೆ ಬೆರಗಾಗಿ ವರದೇಂದ್ರ ಸ್ವಾಮಿಗಳವರಿಗೆ ಶರಣು ಬರ್ತಾನೆ. ತಮ್ಮಲ್ಲಿಯೇ ಇರಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳತಕ್ಕಂಥವನಾಗ್ತಾನೆ. ಅದರಿಂದ Varadendra Thirtharu ತಾವು ವಿಶೇಷವಾಗಿ ಅಲ್ಲಿಯೇನೆ ಬಹುಕಾಲ ವಾಸ ಮಾಡತಕ್ಕಂಥವರಾಗ್ತಾರೆ. ತಮ್ಮ ಒಂದು ಅಂತ್ಯಕಾಲ ಬಂದಾಗ ವಾದೀಂದ್ರ ತೀರ್ಥರ ಮಕ್ಕಳು ಜಯರಾಮಾಚಾರ್ಯರಿಗೇನೆ ಆಶ್ರಮ ಕೊಡಬೇಕು ಅಂತ ಅವರು ತೀರ್ಮಾನವನ್ನು ಮಾಡಿರ್ತಾರೆ. ಆದರೆ ಆ ಸಮಯಕ್ಕೆ ಅವರು ಸನಿಹದಲ್ಲಿರುವುದಿಲ್ಲ. ಅದಕ್ಕೋಸ್ಕರವಾಗಿ ತಮ್ಮ ತಮ್ಮಂದಿರ ಅಂದರೆ ಪೂರ್ವಾಶ್ರಮದ ತಮ್ಮಂದಿರ ಇರತಕ್ಕಂಥವರು ಅವರಿಗೇನೇ ಆಶ್ರಮವನ್ನು ಕೊಟ್ಟು ಶ್ರೀ ಭುವನೇಂದ್ರ ತೀರ್ಥರು ಅಂತ ನಾಮಕರಣವನ್ನು ಮಾಡತಕ್ಕಂಥವರಾದರು. ಒಂದು ಹದಿನೇಳುನೂರ ಎಂಬತ್ತ ಐದನೆಯ ಇಸ್ವಿಯಲ್ಲಿ ವಿಶ್ವಾವಸುನಾಮ ಸಂವತ್ಸರ ಆಷಾಢ ಶುದ್ಧ ಷಷ್ಠಿಯ ದಿವಸ ಪುಣ್ಯಪತ್ತನದಲ್ಲಿಯೇನೆ ವೃಂದಾವನ ಪ್ರವೇಶವನ್ನು ಮಾಡತಕ್ಕಂಥವರಾಗಿದ್ದಾರೆ. ಇವತ್ತಿಯೂ ನಾವು ನೋಡ್ತೇವೆ ಆ ಒಂದು ದೊಡ್ಡ ಮಹಾನಗರದಲ್ಲಿ ವರದೇಂದ್ರರ ಮಠ ಅಂತಲೇ ಬಹಳ ಪ್ರಸಿದ್ಧ. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳವರು Varadendra Thirtharu ಅಲ್ಲಿ ನೆಲೆಸಿದ್ದಾರೆ. ಬಹಳ ದಿವ್ಯವಾಗಿರತಕ್ಕಂತಹ ಸನ್ನಿಧಾನ. ಇಂದಿಗೂ ಅಲ್ಲಿ ಸೇವಾದಿಗಳನ್ನು ಮಾಡತಕ್ಕಂತಹ ಭಕ್ತರ ಅನುಭವಗಳೇ ಬೇಕಾದಷ್ಟಿದ್ದಾವೆ. ಭಕ್ತರ ಎಲ್ಲ ಸಂಕಷ್ಟಗಳನ್ನು ಪರಿಹಾರ ಮಾಡಿ ಅವರ ಇಷ್ಟಾರ್ಥಗಳನ್ನು ನೀಡತಕ್ಕಂಥವರಾಗಿದ್ದಾರೆ ವರದೇಂದ್ರ ಸ್ವಾಮಿಗಳವರು. ಹೀಗೆ ಗುರುಗಳು ವೃಂದಾವನಸ್ಥರಾದ ಮೇಲೆ ಈ ಸುದ್ದಿ ಪ್ರಾಣೇಶದಾಸರಿಗೆ ಗೊತ್ತಾಗ್ತದೆ. ಅವರಿಗೆ ಒಂದು ರೀತಿ ಹೃದಯಾಘಾತ ಆದ ಹಾಗೇನೆ ಆಯಿತು. ಯಾಕಂದ್ರೆ ಗುರುಗಳು ತಮ್ಮನ್ನು ಬಿಟ್ಟು ಹೊರಟು ಬಿಟ್ಟಿದ್ದಾರೆ ಎನ್ನುವ ವಾರ್ತೆ ಕೇಳಿ ಬಹಳ ದುಃಖ ಆಗತ್ತೆ. ಗುರುಗಳನ್ನೇ ಮನಸಾರೆ ಅವರು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ಮತ್ತು ತಮ್ಮ ಮನೆಯ ಒಂದು ಜಾಗವನ್ನೇ ಗುರುಗಳಿಗೆ ಸಮರ್ಪಣೆ ಮಾಡಿರ್ತಾರೆ. ಅದಕ್ಕಾಗಿ ಗುರುಗಳನ್ನು ವಿಶೇಷ ಪ್ರಾರ್ಥನೆಯನ್ನು ಮಾಡಿದಾಗ ವರದೇಂದ್ರ ಸ್ವಾಮಿಗಳವರು ಸ್ವಪ್ನದಲ್ಲಿ ಪ್ರಾಣೇಶದಾಸರಿಗೆ ಒಂದು ಸೂಚನೆಯನ್ನು ಕೊಡುತ್ತಾರೆ. ಹೀಗೆ ನಾನು ಮೊದಲೇ ಹೇಳಿದ ಹಾಗೆ ನಿಮ್ಮ ಮನೆಯ ಏನು ಹಿತ್ತಲ ಜಾಗ ಇದೆ, ಅಲ್ಲಿ ಒಂದು ತುಳಸಿಯ ಗಿಡ ಇರ್ತದೆ, ಅಲ್ಲಿ ನಮ್ಮ ಸನ್ನಿಧಾನ ಇದೆ ಅಂತ ತಿಳಿಯಿರಿ. ಆ ಗಿಡ ಇರುವಂತಹ ಏನು ಸ್ಥಳ ಇದೆಯಲ್ಲ, ಅಲ್ಲಿ ನಮ್ಮ ವಿಶೇಷವಾಗಿರತಕ್ಕಂತಹ ಒಂದು ಸನ್ನಿಧಾನ ಇದೆ. ಆ ಪ್ರದೇಶದಲ್ಲಿ ಏನೇ ನೀವು ಒಂದು ವೃಂದಾವನವನ್ನು ನಿರ್ಮಾಣ ಮಾಡತಕ್ಕಂಥವರಾಗಿರಿ, ಅಲ್ಲಿ ನಾವು ಸದಾ ಕಾಲದಲ್ಲೂ ನೆಲೆಸಿ ವಿಶೇಷವಾಗಿ ನಿಮಗೆ ಅನುಗ್ರಹವನ್ನು ಮಾಡುತ್ತೇವೆ ಅಂತ ಸೂಚನೆಯನ್ನು ಕೊಟ್ಟಾಗ ಅದರಂತೆ ದಾಸರು ಬಂದು ಗುರುಗಳು ಸೂಚನೆ ಕೊಟ್ಟಂತಹ ಜಾಗವನ್ನು ಶೋಧಿಸಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ವೃಂದಾವನ ಅಂತಂದರೆ ತುಳಸಿಯ ಒಂದು ವೃಂದಾವನ. ಆ ಪ್ರದೇಶದಲ್ಲಿ ಏನೇ ಅಲ್ಲೇ ಪೂಜಾದಿಗಳನ್ನು ಮಾಡುತ್ತಾ ಮುಂದೆ ಒಂದು ವೃಂದಾವನವನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡತಕ್ಕಂಥವರಾಗ್ತಾರೆ. ಒಂದು ದೊಡ್ಡ ಪವಾಡ ಅಂತಂದರೆ ಯಾವತ್ತು ಇಲ್ಲಿ ಆ ಗುರುಗಳ ವೃಂದಾವನದ ಸ್ಥಾಪನೆ ಅಂತಿರ್ತದೆ, ಸರಿಯಾಗಿ ಅದೇ ಸಮಯದಲ್ಲಿ ಏನೇ ವರದೇಂದ್ರ ಸ್ವಾಮಿಗಳವರು ಪುಣೆಯಲ್ಲಿ ತಮ್ಮ ಸೇವಾದಿಗಳನ್ನು ಮಾಡತಕ್ಕಂಥ ಒಬ್ಬ ಶಿಷ್ಯರಿಗೆ, ಒಬ್ಬ ಭಕ್ತರಿಗೆ ಸೂಚನೆಯನ್ನು ಕೊಟ್ಟು ತಮ್ಮ ಒಂದು ಮೂಲ ಪಾದುಕೆಯನ್ನ ಹಾಗೂ ಮಂತ್ರಾಕ್ಷತೆಯನ್ನ ಲಿಂಗಸೂರಿಗೆ ಅವರು ಕೊಟ್ಟು ಕಳಿಸ್ತಾರೆ. ಅಂದರೆ ವರದೇಂದ್ರ ಸ್ವಾಮಿಗಳೇ ಒಂದು ಅಂಶದಿಂದ ಅಲ್ಲಿ ತಾ ಇಲ್ಲಿ ಆಗಮಿಸ್ತಕ್ಕಂಥವರಾಗಿದ್ದಾರೆ ಅಂತ ಅರ್ಥ. ಇಲ್ಲಿ ಪ್ರತಿಷ್ಠೆ ಆಗುವಂತಹ ದಿವಸ ಸರಿಯಾಗಿ ಅವರ ಮೂಲ ಪಾದುಕೆಗಳು ಹಾಗೂ ಮಂತ್ರಾಕ್ಷತೆ ಬರ್ತಾ ಇದೆ. ಆನಂದೋದ್ರೇಕ ಆಗ್ತಾ ಇದೆ ಪ್ರಾಣೇಶದಾಸರಿಗೆ. ಹೀಗೆ ಲಿಂಗಸೂಗೂರಿನಲ್ಲಿ ಇವತ್ತಿಯೂ ಕೂಡ ತಾವು ವಿಶೇಷವಾಗಿ ಗುರುಗಳ ಒಂದು ಸನ್ನಿಧಾನ ಇದೆ. ಹಾಗಾಗಿಯೇ ಅದು ಒಂದು ಕೃತಿ ಸ್ವಪ್ನ ವೃಂದಾವನಾಖ್ಯಾನ ಅಂತ ಪ್ರಸಿದ್ಧವಾಗಿದೆ. ಅಂದರೆ ಸಂಸ್ಕೃತದಲ್ಲಿ ವಾದಿರಾಜಸ್ವಾಮಿಗಳು ರಚನೆ ಮಾಡಿರತಕ್ಕಂತಹ ಸ್ವಪ್ನ ವೃಂದಾವನಾಖ್ಯಾನ ಬೇರೆ, ಅದಲ್ಲದೆ ಲಿಂಗಸೂಗೂರಿನಲ್ಲಿ ಗುರುಗಳು ಏನು ಸ್ವಪ್ನದ ಮುಖಾಂತರ ಸೂಚನೆ ಕೊಟ್ಟು ವೃಂದಾವನದಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಕನ್ನಡದಲ್ಲಿ ಸ್ವಪ್ನ ವೃಂದಾವನಾಖ್ಯಾನ ಅನ್ನತಕ್ಕಂಥ ಒಂದು ಕೃತಿ ಅದು ಪ್ರಸಿದ್ಧಿಯನ್ನು ಕಂಡಿರತಕ್ಕಂತಹದ್ದು. ಇಂತಹ ವರದೇಂದ್ರ ಸ್ವಾಮಿಗಳವರು ಕನ್ನಡದಲ್ಲಿ ತಂತ್ರಸಾರ ಸಂಗ್ರಹವನ್ನು ತಾವು ರಚನೆ ಮಾಡಿಕೊಟ್ಟಿದ್ದಾರೆ ಅಂತ ನಾವು ಕೇಳುತ್ತೇವೆ. ಇನ್ನು ಅವರನ್ನು ಜಗನ್ನಾಥದಾಸರಂತೂ ಬಹಳ ವಿಶೇಷವಾಗಿ ಕೊಂಡಾಡುತ್ತಾರೆ. ಅನೇಕ ದೇವರ ನಾಮಗಳನ್ನು ಮಾಡಿ ಗುರುಗಳನ್ನು ಕೊಂಡಾಡಿದ್ದುಂಟು. ಅದರಲ್ಲಿಯೂ ಒಂದು ಒಂದು ವಿಚಾರವನ್ನು ಹೇಳುವುದಾದರೆ, ಜಗನ್ನಾಥದಾಸರು ವರದೇಂದ್ರ ಸ್ವಾಮಿಗಳನ್ನು ಸ್ತೋತ್ರ ಮಾಡುವಾಗ ಗುರುಗಳು ಹೇಗಿದ್ದಾರೆ ಅಂತಂದರೆ ಅಷ್ಟ ದಿಕ್ಪಾಲಕರಂತೆ ಇವರು ಮೆರೀತಾ ಇದ್ದಾರೆ. ಅಂದರೆ ಒಂದು ದೇವತೆಗಳ ಸಾದೃಶ್ಯವನ್ನು ವರದೇಂದ್ರ ಸ್ವಾಮಿಗಳಿಗೆ ಕೊಡ್ತಾ ಇದ್ದಾರೆ. ಇದೇ ತರಹದ ಒಂದು ಸಾದೃಶ್ಯ ನಾವು ರಾಘವೇಂದ್ರ ವಿಜಯದಲ್ಲಿ ಗುರು ಜಗನ್ನಾಥದಾಸರು ರಾಯರಿಗೆ ಕೊಟ್ಟಿದ್ದನ್ನು ನಾವು ಕೇಳುತ್ತೇವೆ. ಅದರಂತೆ ಜಗನ್ನಾಥದಾಸರು ವರದೇಂದ್ರ ಸ್ವಾಮಿಗಳಿಗೆ, ಅಂದರೆ ಜಗನ್ನಾಥದಾಸರ ನಂತರದಲ್ಲಿ ಮುಂದೆ ಗುರು ಜಗನ್ನಾಥದಾಸರು ರಾಘವೇಂದ್ರ ವಿಜಯ ರಚನೆ ಮಾಡಿರುವಂತಹದ್ದು. ಅಂದರೆ ಗುರು ಜಗನ್ನಾಥದಾಸರಿಗೆ ಬಹುಶಃ ಇದು ಸ್ಫೂರ್ತಿಯಾಯಿತು ಅಂತ ಅನಿಸ್ತದೆ. ಜಗನ್ನಾಥದಾಸರು ವರದೇಂದ್ರ ಸ್ವಾಮಿಗಳನ್ನು ಕೊಂಡಾಡುತ್ತಾ, ವರದೇಂದ್ರ ಮುನಿಪ ದಿಕ್ಪತಿಗಳಂತೆ ಪರಮ ಸಂಭ್ರಮದಿ ರಾಜಿಸುವ ನೋಳ್ಪರಿಗೆ. ದಿಕ್ಪತಿಗಳು ಅಂದರೆ ದಿಗ್ದೇವತೆಗಳಂತೆ ನೀವು ನೋಡುವಂಥವರಿಗೆ ರಾಜಿಸ್ತಾ ಇದ್ದೀರಿ, ಕಣ್ಗೊಳಿಸ್ತಾ ಇದ್ದೀರಿ. ಸುರರಾಜನಂತೆ ಭೂಸುರಗಡಣ ಮಧ್ಯದಲ್ಲಿ ಮೆರೆವ ದುರ್ವಿಷಯಕ್ಕೆ ಪಾವಕ. ಒಂದೊಂದೇ ಒಂದು ದೃಷ್ಟಾಂತಗಳನ್ನು ಕೊಡ್ತಾ ಹೋಗ್ತಾರವರು. ನೀವು ಭೂಸುರರ ಸಮೂಹದ ಮಧ್ಯದಲ್ಲಿ, ಅಂದರೆ ಹೇಗೆ ಇಂದ್ರ ದೇವತೆಗಳ ಮಧ್ಯದಲ್ಲಿ ಶೋಭಿಸ್ತಾನೆ, ಹಾಗೆ ನೀವಿಲ್ಲಿ ಭೂದೇವತೆಗಳ ಮಧ್ಯದಲ್ಲಿ ಇಂದ್ರನಂತೆ ನೀವು ಶೋಭಿಸುವಂಥವರು. ದುರ್ವಿಷಯಗಳಿಗೆ ಅಗ್ನಿಯಂತೆ ಇರುವಂಥವರು, ಅಂದರೆ ಎಲ್ಲ ದುರ್ವಿಷಯಗಳನ್ನು ಸುಟ್ಟಿ ಹಾಕುವಂಥವರು. ಧರ್ಮವನ್ನು ಶಿಕ್ಷಣೆ ಮಾಡುವಂಥದ್ರಲ್ಲಿ ಯಮಧರ್ಮರಾಜರಂತೆ ಇದ್ದೀರಿ, ಅಂದರೆ ಅಷ್ಟು ಧರ್ಮದಲ್ಲಿ ನಿಮಗೆ ದೀಕ್ಷೆ ಇದೆ. ಅದರಂತೆ ಯಮಧರ್ಮರಾಜರಾದ ಮೇಲೆ ನಿವೃತ್ತಿ, ನಿವೃತ್ತಿಯಂತೆ ನೀವು ಎಲ್ಲ ಕಡೆ ದಿಗ್ವಿಜಯವನ್ನು ಮಾಡತಕ್ಕಂಥವರಾಗಿದ್ದೀರಿ. ಇನ್ನು ಪಶ್ಚಿಮಕ್ಕೆ ಅಧಿಪತಿ ವರುಣ, ಜ್ಞಾನಾದಿ ಗುಣದಿ ರತ್ನಾಕರ ನೆನೆಸಿ, ಜ್ಞಾನಾದಿ ಗುಣಗಳಲ್ಲಿ ನೀವು ರತ್ನಾಕರ ಸಮುದ್ರ, ಅಂದರೆ ಸಮುದ್ರದ ಅಧಿಪತಿ ವರುಣನಂತೆ ನೀವು ಕಣ್ಗೊಳಿಸ್ತಾ ಇದ್ದೀರಿ. ಅನಂತರ ವಾಯವ್ಯಕ್ಕೆ ಪ್ರವಾಹ ವಾಯುದೇವರ ಅಧಿಪತಿ, ಕುಮತ ಪಾನೀಯ ಧರಗಳಿಗೆ ಪವಮಾನ ನೆನಪ. ಕುಮತಗಳೆನ್ನುವಂತಹ ಮೇಘಗಳಿಗೆ ನೀವು ವಾಯುವಿನಂತೆ, ಅಂದರೆ ಪ್ರವಾಹ ವಾಯುವಿನಂತೆ, ಹೇಗೆ ವಾಯು ಬಂದಾಗ ಮೇಘಗಳೆಲ್ಲ ಚಿಲ್ಲಾಪಿಲ್ಲಿಯಾಗಿ ಹೊತ್ತಾವೆ, ಹಾಗೆ ನೀವು ಎಲ್ಲ ದುರ್ಮತಗಳನ್ನು ಓಡಿಸುವವರು ಅನ್ನುವ ಅರ್ಥದಲ್ಲಿ ನೀವು ವಾಯುವಿನಂತೆ ಇದ್ದೀರಿ. ದೀನ ಜನರಿಗೆ ಧನದ, ಕುಬೇರ ಹೇಗೆ ದುಡ್ಡಿನ ಅಧಿಪತಿ, ಹಾಗೆ ನೀವು ಎಲ್ಲ ದೀನ ಜನರಿಗೆ ಕುಬೇರನಂತೆ ಸಂಪತ್ತನ್ನು ಕೊಡುವಂಥವರು. ವೈರಾಗ್ಯ ತಪದಲ್ಲಿ ಕೃಶಾನು ರೇತನ ತೆರದಲ್ಲಿ ಒಪ್ಪುವನ ಜಸ್ರ. ಸಾಮಾನ್ಯ ಎಲ್ಲ ಪುಸ್ತಕಗಳಲ್ಲಿ ಕೃಶಾನು ಚೇತನ ಅನ್ನುವಂತಹ ಪಾಠ ಬಿದ್ದಿದೆ. ಅದು ಪ್ರಾಯಶಃ ಕೃಶಾನು ರೇತನ, ಅದು ಚೇತನ ಅಲ್ಲ ರೇತನ ಇರಬೇಕು ಅಂತ ಅನಿಸ್ತದೆ. ಯಾಕಂದ್ರೆ ತ್ರಿಶಾನುರೇತಾಹ ಅಂತಂದರೆ ರುದ್ರದೇವರು, ಐಶಾನ್ಯ ದಿಕ್ಕಿನ ಅಧಿಪತಿ ರುದ್ರದೇವರು. ನೀವು ವೈರಾಗ್ಯದಲ್ಲಿ ತಪಸ್ಸಿನಲ್ಲಿ ರುದ್ರದೇವರಂತೆ ಇರತಕ್ಕಂಥವರು ಅಂತ ಈ ರೀತಿಯಲ್ಲಿ ವರದೇಂದ್ರ ಸ್ವಾಮಿಗಳನ್ನು ಕೊಂಡಾಡುತ್ತಾರೆ. ಸೂರಿಕುಲ ವರಿಯ ವಸುಧೇಂದ್ರರಾಯ ಕರಸರೋರು ಹದಿ ಜನಿಸಿ ಪರಮೋತ್ಸಾಹದಲ್ಲಿ ಶ್ರೀರಾಮ ವ್ಯಾಸ ಜಗನ್ನಾಥ ವಿಠಲನ ಚರಣಾರವಿಂದ ಅರ್ಚನೆಯ ಪಡೆದು ಸಂತೋಷಿಸುವ ಅಂತ ಬಹಳ ಸುಂದರವಾಗಿ ಎರಡು ದೇವರ ನಾಮಗಳವರದ್ದು ಉಪಲಬ್ಧಿ ಇದ್ದಾವೆ. ಅದರಂತೆ ಗುರು ಜಗನ್ನಾಥದಾಸರು ಕೂಡ ವರದೇಂದ್ರ ಗುರು ಸ್ತೋತ್ರ ಅನ್ನುವಂತಹ ಒಂದು ಸ್ತೋತ್ರವನ್ನು ಅವರು ರಚನೆಯನ್ನು ಮಾಡಿದ್ದಾರೆ. ಸುಮಾರು ಒಂದು ಹದಿಮೂರು ಶ್ಲೋಕಗಳಲ್ಲಿ ಬಹಳ ವಿಶೇಷವಾಗಿ ಗುರುಗಳ ಮಹತ್ವವನ್ನು ಹೇಳುತ್ತಾ, ಶ್ರೀರಾಮ ಪಾದ ಸರಸೀರುಹ ಮತ್ತ ಭೃಂಗಃ ಶ್ರೀರಾಮ ಪಾದ ಕಮಲಾರ್ಚನ ಚಿತ್ತರಂಗಃ ಶ್ರೀರಾಮ ಭಕ್ತಿ ಸುವಿರತ್ತಿ ಗುಣೌಢ ಸಂಘಃ ಶ್ರೀಪಾದ ಪದ್ಮಯುಗಲೋದ್ಭವ ರೇಣು ಸಂಘಃ ಹೀಗೆ ಅದ್ಭುತವಾಗಿ ವರದೇಂದ್ರ ಸ್ವಾಮಿಗಳ ಮಹಾತ್ಮ್ಯವನ್ನು ವಿಶೇಷವಾಗಿ ಅವರು ಕೊಂಡಾಡಿದ್ದಾರೆ. ವಂದ್ಯಾಯ ವರದೇಂದ್ರಾಯ ಸಾಂದ್ರಾನಂದಕರಾಯ ಚ ವಂದಾರು ಜನವೃಂದಾಯ ವೃಂದಾರ ಕಲತಾತ್ಮನೇ ಅಂತ ಈ ಈ ಪ್ರಕಾರ ಬಹಳ ಸುಂದರವಾಗಿ ಶ್ರೀ ಗುರುಜಗನ್ನಾಥದಾಸವರ್ಯರು ಸ್ತೋತ್ರ ಮಾಡಿರತಕ್ಕಂಥವರು. ಅದರಂತೆ ಅನೇಕ ಜನ ಹರಿದಾಸವರ್ಯರು, ಪ್ರಾಣೇಶದಾಸರು ತುಂಬ ದೇವರನಾಮಗಳನ್ನು ರಚನೆ ಮಾಡುತ್ತಾರೆ. ನಂತರ ಬಂದಂಥ ಅನೇಕ ಜನ ಹರಿದಾಸರಿಂದ ಶ್ರೀ Varadendra Thirtharu ಸ್ತುತ್ಯರಾಗಿದ್ದಾರೆ. ಅವರ ಚರಮಶ್ಲೋಕವೇ ಹೇಳುವಂತೆ ವಾದೇ ವಿಜಯಶೀಲಾಯ, ವಾಕ್ಯಾರ್ಥದಲ್ಲಿ ಸದಾ ವಿಜಯಶೀಲರು ವರದೇಂದ್ರ ಸ್ವಾಮಿಗಳು, ಅವರು ಜಯಶೀಲರಾಗಿದ್ದಾರೆ ಮತ್ತು ನಮಗೆ ಜಯವನ್ನು ಕೊಡುವಂಥವರಾಗಿದ್ದಾರೆ ಅವರು. ವರದಾಯ ವರಾರ್ಥಿನ, ಯಾರಾದರೆ ಅರ್ಥಿಗಳಾಗಿ ಅಂದರೆ ಅಭೀಷ್ಟ ಬೇಕು ಅಂತ ಬೇಡಿ ಬರ್ತಾರೆ ಅವರಿಗೆ ಎಲ್ಲ ಅಭೀಷ್ಟಗಳನ್ನು ಕೊಡತಕ್ಕಂಥವರು. ವದಾನ್ಯ ಜನಸಿಂಹಾಯ, ವದಾನ್ಯ ಅನ್ನುವುದಕ್ಕೆ ಒಂದರ್ಥ ತುಂಬ ದಾನಶೌಂಡ ಅಂತ, ತುಂಬ ದಾನ ಮಾಡುವವ ಅಥವಾ ತುಂಬ ಒಳ್ಳೆಯ ವಾಗ್ಮಿ ಆಗಿರತಕ್ಕಂಥವ ಅನ್ನುವ ಅರ್ಥವೂ ಇದೆ. ಅಂತಹ ವದಾನ್ಯ ಜನರಲ್ಲಿಯೇ ಅತ್ಯಂತ ಶ್ರೇಷ್ಠರು ಅಂತಹ ವರದೇಂದ್ರಾಯ ತೇ ನಮಃ, ಅಂತಹ ವರದೇಂದ್ರ ಸ್ವಾಮಿಗಳೇ ನಿಮಗೆ ನಮಸ್ಕಾರ ಅಂತ ಅವರ ಚರಮಶ್ಲೋಕದಲ್ಲಿ ತಿಳಿಸಿದಂತೆ ಅಂತಹ ಮಹಾಮಹಿಮೋಪೇತರಾಗಿದ್ದಾರೆ. ಅಂತಹ ಗುರುಗಳ ಸ್ಮರಣೆಯನ್ನು jnaanavaahini ಯ ಈ ಮಾಧ್ಯಮದಲ್ಲಿ ವಿಶೇಷವಾಗಿ ಇಂದಿನ ದಿವಸ ಏನು ಮಾಡ್ತಾ ಇದ್ದೇವೆ. ಇದರಿಂದ ಶ್ರೀ ಗುರುವಂತರ್ಯಾಮಿ ಆಗಿರತಕ್ಕಂತಹ ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತ ಪರಮಾತ್ಮ ಶ್ರೀ ಮೂಲರಾಮಚಂದ್ರ ದೇವರು ಈ ಒಂದು ಜ್ಞಾನಯಜ್ಞದಿಂದ ಸಂತುಷ್ಟರಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ಗುರುಗಳ ಮಾಹಾತ್ಮ್ಯವನ್ನು ಈ ಮೂಲಕವಾಗಿ ಎಲ್ಲ ಜನರಿಗೂ ತಲುಪಿಸುವಂತಹ ಒಂದು jnaanavaahini ಯ ವಿಶೇಷವಾಗಿರತಕ್ಕಂತಹ ಈ ಒಂದು ಮಾಧ್ಯಮ ಏನಿದೆ, ಇದ ಇದರಿಂದ ಎಲ್ಲರೂ ಏನು ಉಪಚಾರವನ್ನು ಪಡೀತಾ ಇದ್ದೇವೆ. ಆದ್ದರಿಂದ ಈ ಒಂದು ಮಾಧ್ಯಮ ವಿಶೇಷವಾಗಿ ಬೆಳೆಯಲಿ ಅಂತ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಅವರಿಗೆ ಕೃತಜ್ಞತೆಗಳನ್ನು ನಾನು ತಿಳಿಸ್ತಾ ಎರಡು ಮಾತನ್ನು ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವೇಶ ಅರ್ಪಣಮಸ್ತು.